My channel first time my channel ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೊಂದಷ್ಟು 4-5 ಎರಳಿಕಾಯಿ ಇತ್ತು, ಕಿರಳಿಕಾಯಿ ಅಂತಾರಲ್ಲ ಅದು. ನಾನು ಆಲ್ರೆಡಿ ಇದರಲ್ಲಿ ಒಂದು ಜ್ಯೂಸ್ ಮಾಡಿ ತೋರಿಸಿದ್ದೀನಿ ನೋಡಿ. ಇದು ಬಂದ್ಬಿಟ್ಟು ಉಪ್ಪಿನಕಾಯಿ ಹಾಕೋಣ ಅಂತ ಒಂದು 4-5 ಇತ್ತು. ಅವ್ರು ನಮ್ಮ ಫ್ರೆಂಡ್ ಊರಿಗೆ ಹೋಗಿದ್ದೆ, ಅವ್ರು ಕೊಟ್ಟಿದ್ರು ನೋಡಿ. ಹಂಗೂ ಒಂದು ಹೋಗ್ಬಿಟ್ಟಿದೆ. ಹಾಗಾಗಿ ಅದನ್ನೇ ನಮ್ಮ ಅಪ್ಪನಿಗೆ ತುಂಬಾ ಇಷ್ಟ ಕಿರಳಿಕಾಯಿ ಉಪ್ಪಿನಕಾಯಿ ಅಂದ್ರೆ, ಅದಕ್ಕೆ ಹಾಕೋಣ ಎಲ್ರಿಗೂ ಆಗುತ್ತೆ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಸಣ್ಣಕ್ಕೆ ಇವಾಗ ಕಟ್ ಮಾಡಿ ಇಟ್ಬಿಡ್ತೀನಿ. ಮಸಾಲೆ ಎಲ್ಲ ಆಮೇಲೆ ಹಾಕ್ಬೇಕು. ಇದು ಉಪ್ಪಲ್ಲಿ ನೆನಿಬೇಕು ಈ ಥರ ಸಣ್ಣದಾಗಿ. ಅಂದ್ರೆ ಮೊದಲೇ ದಪ್ಪ ಇದೆ ಇದು ಕಾಯಿ. ಬೀಜನೆಲ್ಲ ಎಷ್ಟು ಬೇಕು ಬೇಕು ಅಂದ್ರೆ ಹಾಕೋಬೋದು, ಬೀಜ ಇಲ್ಲ ಅಂದ್ರೆ ತೆಗ್ದು ಹಾಕ್ಬೋದು, ತೊಂದ್ರೆ ಏನಿಲ್ಲ. ಕೆಲವರು ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ತೆಗೆದ್ಬಿಡ್ತಾರೆ, ಕೆಲವರು ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ಹಾಕೋತಾರೆ, ಆ ಥರ ಇರುತ್ತೆ. ಅದನ್ನ ನಾನು ಸಣ್ಣ ಸಣ್ಣದಾಗಿ ಕ್ಲೀನಾಗಿ ತೊಳೆದು ಒರೆಸಿ ನೀರು ಸೋಕಿಸ್ಬಾರ್ದು ಇದಕ್ಕೆ ನೀಟಾಗಿ. ಇಲ್ಲಾಂದ್ರೆ ನೀರು ಸೋಕಿಸಿದ್ರೆ, ಅಂದ್ರೆ ಜಾಸ್ತಿ ಮಾಡಿಲ್ಲ ಆದ್ರೂ ನೀರು ಸೋಕಿಸ್ಬಾರ್ದು. ನೀವು ಜಾಸ್ತಿ ಮಾಡಿ ಕಮ್ಮಿ ಮಾಡಿ ನೀರು ಸೋಕಿಸ್ತಾನೆ ಮಾಡ್ಬೇಕಿನ್ನ. ನೀಟಾಗಿ ತೊಳೆದು ಒಣಗಿಸಿ ಇವಾಗ ಇದಕ್ಕೆ ನೀರೇನು ಹಾಕ್ಬಾರ್ದು, ಅದರಲ್ಲಿ ನೀರೇನು ಬಿಟ್ಕೊಳ್ಳುತ್ತೆ ಅದರಲ್ಲೇ ನೆನಿಬೇಕದು. ಉಪ್ಪಾಕಿಟ್ಬಿಟ್ಟು ಒಂದು 2 ದಿನ ಆಮೇಲೆ ಮಸಾಲೆ ರುಬ್ಬ ಹಾಕೋಬೋದು, ಇಲ್ಲ ಇವಾಗಲೇ ಹಾಕ್ತೀವಿ ಅಂದ್ರೂ ಹಾಕ್ಬೋದು, ಅದೇನಿಲ್ಲ. ನಾನು ಸ್ವಲ್ಪ ನೆಂದ ಮೇಲೆ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಇದನ್ನ ಕಟ್ ಮಾಡಿ ಇಟ್ಬಿಡ್ತೀನಿ ಒಂದೆರಡು ದಿನ. ಆಮೇಲೆ ಅದಕ್ಕೆ ಮಸಾಲೆ ರುಬ್ಬಿ ಹಾಕೊಳ್ಳೋಣ. ಹಾಗಾಗಿ ನೋಡಿ ಸಣ್ಣ ಸಣ್ಣದಾಗಿ ನಿಮ್ಗೆ ಎಷ್ಟು ಸಣ್ಣದಾಗಿ ಬೇಕೋ ಅಷ್ಟು. ಆಮೇಲೆ ತಿನ್ನಕ್ಕೆ ಇಷ್ಟ ಆಗದಿದ್ರು ವೇಸ್ಟ್ ಮಾಡ್ಬಿಡ್ತಾರಲ್ವಾ, ಹಾಗಾಗಿ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಳ್ಳಿ. ಹಾಗೆ ಈ ರೀತಿ ಎಲ್ಲಾನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಹೋಗ್ಬಿಟ್ಟಿದೆ, ಹೋಗಿರೋದು ತೆಗೆದ್ಬಿಟ್ಟು ಹೋಗಿರೋದನ್ನ ತೆಗೆದಾಕ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಅದು ನೆಂದ ಮೇಲೆ ನಾನು ಮಸಾಲೆ ರುಬ್ಬ ಹಾಕೋತೀನಿ. ಇದಕ್ಕೆ ನೀರು ಹಾಕ್ಬಾರ್ದು, ಯಾವುದೇ ಉಪ್ಪಿನಕಾಯಿ ಆದ್ರೂ ಅಷ್ಟೇನೆ ನೀರನ್ನ ಸೋಗ್ಸಕ್ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ನೀರು ಸೋಕಿಸ್ತಾ ಇದ್ರೆ ನೀವು ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ, ಅದೇ ನೀರು ಬಿಟ್ಕೊಳ್ಳುತ್ತೆ. ಆಲ್ರೆಡಿ ಅದ್ರಲ್ಲಿ ನೀರಿನ ಅಂಶ ಇರುತ್ತಲ್ವಾ, ಇನ್ನು ಉಪ್ಪು ಹಾಕಿದ ತಕ್ಷಣ ಇನ್ನೂ ಚೆನ್ನಾಗಿ ನೀರು ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ಇದನ್ನ ಸ್ಟೀಲಲ್ಲಾಗ್ಲಿ ಬೇರೆ ಪಾತ್ರೆಗಳಲ್ಲಿ ಹಾಕ್ಬೇಡಿ, ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ. ಬೇರೆ ಪಾತ್ರೆಲೆಲ್ಲ ಹಾಕ್ಬಾರ್ದು, ಹುಳಿ ಅಂಶ ಇರುತ್ತಲ್ಲ, ಅದಕ್ಕೋಸ್ಕರ ಇದನ್ನ ಪ್ಲಾಸ್ಟಿಕ್ ಡಬ್ಬದಲ್ಲೇ ಹಾಕೋಬೇಕು. ಇಲ್ಲಾಂದ್ರೆ ಅದೇನೋ ಪಿಂಗಾಣಿ ಡಬ್ಬ ಬರುತ್ತಲ್ಲ, ಅದ್ರಲ್ಲಿ ಹಾಕೋಬೇಕು. ಪಿಂಗಾಣಿ ಬರುತ್ತೆ ನೋಡಿ, ಅದೆಲ್ಲ ನಮ್ಮ ಮನೆಗಳಲ್ಲಿ ಯೂಸ್ ಮಾಡೋಕ್ಕಾಗಲ್ಲ, ಎತ್ತರೆ ಬಿದ್ದರೆ ಒಡೆದೋಗುತ್ತೆ. ಹಂಗಾಗಿ ನಾನು ಪ್ಲಾಸ್ಟಿಕ್ ಡಬ್ಬಕ್ಕೆ ನೋಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಉಪ್ಪು ಹಾಕಿ ಇಷ್ಟ ಆಗಿದೆ, ಇರ್ಲಿ ಬಿಡಿ. ಉಪ್ಪಿನಕಾಯಿ ಇದ್ರೆ ಮನೇಲಿ ಯಾವಾಗ್ಲಾದ್ರೂ ತಿನ್ನಕ್ ಚೆನ್ನಾಗಿರುತ್ತಲ್ವ, ಅದೇ ನಾವು ಮಾಡಿರೋದಂದ್ರೆ. ಹಂಗಾಗಿ ಈ ರೀತಿ ಮಿಕ್ಸ್ ಮಾಡಿದ್ದೀನಿ. ಇದು ನೆನಿಬೇಕು. ಇವಾಗ ಈ ಡಬ್ಬಕ್ಕೆ ಹಾಕಿ ನಾನು ಇಡ್ತೀನಿ. ಆಮೇಲೆ ಮಸಾಲೆ ರುಬ್ಬೋದು ಆಮೇಲೆ ಇದು ನೆನಿಲಿ, ಆಮೇಲೆ ಹಾಕ್ತೀನಿ ಮಸಾಲೆ ರುಬ್ಬೋದು. ಒಂದೆರಡು ದಿನ ನೆಂದ ಮೇಲೆ ಆಮೇಲೆ ಚೆನ್ನಾಗಿ ನೆಂದಿರುತ್ತಲ್ವ, ಮಸಾಲೆ ಹಾಕಿದ ತಕ್ಷಣ ನಾವು ಯೂಸ್ ಮಾಡ್ಬೋದು. ಚೆನ್ನಾಗಿ ಉಪ್ಪಲ್ಲೆಲ್ಲ ನೆಂದ್ಬಿಟ್ಟಿರುತ್ತಲ್ಲ, ಹಂಗಾಗಿ.
ಹೀಗೆ ರೆಡಿ ಮಾಡಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಳಿ. ಇದೇ ನಿಂಬೆಹಣ್ಣು ಇದೇ ಥರ ಮಾಡ್ಕೋಬೋದು. ನಿಂಬೆಹಣ್ಣು, ಮಾವಿನಕಾಯಿ ಎಲ್ಲನೂ ಇದೇ ರೀತಿ ಮಾಡಿ ಇಟ್ಕೋಬೋದು. ಮನೇಲೇ ಮಾಡ್ಕೊಳ್ಳೋದು ಒಳ್ಳೇದು, ಎಲ್ಲ ಅಂಗಡಿಲಿ ತಿನ್ನೋದಕ್ಕಿಂತ ನಾವೇ ಮಾಡಿರೋದು ಒಂಥರ ಫ್ರೆಶ್ ಆಗಿರುತ್ತೆ. ನೋಡಿ, ಈ ಥರ ಹಾಕೋಬೇಕು, ಸಾಕು. ಇವಾಗ ಇದನ್ನ ಒಂದು ಡಬ್ಬದಲ್ಲಿ ಬೇಕಂದ್ರೆ ಹಿಂಗೆ ಹಿಂಗೆ ಕುಲ್ಕಿ ಕುಲ್ಕಿ ಇಟ್ಕೋಬೇಕು. ಡೈಲಿ ಸ್ವಲ್ಪ ಬೆಳಗ್ಗೆ ಹೊತ್ತು ಕುಲ್ಕಿ ಕುಲ್ಕಿ ಇಟ್ಟರೆ ಸಾಕು. ನಾವು ಮಸಾಲೆ ರುಬ್ಬಿದ್ಮೇಲೆ ಅಷ್ಟೇ ಮಿಕ್ಸ್ ಆಗುತ್ತೆ ಒಟ್ಟಿಗೆ. ನೋಡಿ, ಈ ರೀತಿ ಮಾಡಿ ಇಡ್ತೀನಿ. ಆಮೇಲೆ ಮಸಾಲೆ ಹಾಕುವಾಗ ತೋರಿಸ್ತೀನಿ. ಇವತ್ತು ಆಲ್ರೆಡಿ ಒಂದು ಉಪ್ಪಿನಕಾಯಿ ನೆನೆಸಿದ್ದೆ ಫ್ರೆಂಡ್ಸ್. ಉಪ್ಪು ಹಾಕ್ಬಿಟ್ಟು ಎಲ್ಲ ನೆನೆಸಿಕ್ಕಿದ್ದೀನಿ. ಇದು ಕಿರ್ಟಿಕಾಯಿ ಉಪ್ಪಿನಕಾಯಿ ಮಾಡ್ತಾ ಇರೋದು. ಆಲ್ರೆಡಿ ಉಪ್ಪು ಹಾಕ್ಬಿಟ್ಟು ಕಟ್ ಮಾಡಿ ನೆನೆಸಿಟ್ಟಿದ್ದೆ. ಹಂಗೆ ಇಟ್ಟರೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಉಪ್ಪಾಗಿ ನೆನೆಸಿಟ್ರೆ ನಾವು ಮಸಾಲೆ ಯಾವಾಗಲೂ ಹಾಕ್ಬೋದು. ಇವಾಗ ಅದಕ್ಕೆ ಮಸಾಲೆ ತೊಗೊಂಡಿದ್ದೀನಿ ನೋಡಿ. 1-2 ಸ್ಪೂನು ಸಾಸಿವೆ, ಜೀರಿಗೆ, ಮೆಂತ್ಯ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಮೂರನ್ನು ಹಾಕ್ಬಿಟ್ಟು ಹುರ್ಕೋಬೇಕು. ಅದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ನಿಂಬೆಹಣ್ಣು ಇದ್ರೂ ಸ್ವಲ್ಪ ಹಾಕೋಬೋದು. ನಾನು ನಿಂಬೆಹಣ್ಣು ಇರಲಿಲ್ಲ, ಬರೀ ಅದಕ್ಕೇನೆ ಇದನ್ನ ಜಜ್ಜಿ ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿನ. ಲಾಸ್ಟಲ್ಲಿ ಎಣ್ಣೆಗೆ ಹಾಕ್ಬಿಟ್ಟು ಸುಮ್ಮನೆ ಡೈರೆಕ್ಟಾಗಿ ಹಾಕೋದು, ಇಲ್ಲಾಂದ್ರೆ ಮಿಕ್ಸ್ ಮಾಡ್ಬೋದು. ಚೆನ್ನಾಗಿ ನೆಜ್ಜಿಬಿಟ್ಟಿದ್ದೀನಿ ನೋಡಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡಿದ್ದೀನಿ. ಇದು ಪುಡಿ, ಇದು ಹುರಿದುಬಿಟ್ಟು ಪುಡಿ ಮಾಡ್ಕೋಬೇಕು. ಇನ್ನೇನು ಮಾಡೋಂಗಿಲ್ಲ. ಸ್ವಲ್ಪ ಗಮನ ಬರೋ ಥರ, ಗಮ್ ಅಂತ ವಾಸನೆ ಬರೋ ಥರ ಇದನ್ನ ಹುರ್ಕೋಬೇಕು. ಹುರಿದು ಬಿಟ್ಟದೆ ಆಮೇಲೆ ಪುಡಿ ಮಾಡ್ಕೋಬೇಕು. ನುಣ್ಣಗೆ ಪುಡಿ ಮಾಡಿಕೊಂಡು ಡೈರೆಕ್ಟಾಗಿ ಇದಕ್ಕೆ ಹಾಕೊಂಡ್ರೆ ಆಯಿತು. ಆಮೇಲೆ ಒಗ್ಗರಣೆ ಹಾಕಬೇಕು. ನೀವು ಒಗ್ಗರಣೆಗೆ ಬೇಕಾದ್ರೆ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲ ಅಂದ್ರೂ ಏನೂ ಇಲ್ಲ. ಅದಕ್ಕೆ ಮಾಮೂಲಿ ಅಚ್ಕಾರದ ಪುಡಿ ಹಾಕೋಬೋದು, ತೊಂದರೆ ಇಲ್ಲ. ಖಾರಕ್ಕೆ ಅಚ್ಕಾರದ ಪುಡಿ ಹಾಕ್ತೀನಿ. ಇವಾಗ ಇದಕ್ಕೆ ಇದು ಸ್ವಲ್ಪ ಹುರ್ಕೋತೀನಿ. ಸ್ವಲ್ಪನೇ ಇದೆಯಲ್ವಾ, ಅದಕ್ಕೆ ಹಿಂಗೆ ಇದು ಮಾಡ್ತಾ ಇದ್ದೀನಿ. ಸ್ಪೂನಲ್ಲಾದರೆ ಟನ್ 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 ಸೌಂಡ್ ಬರ್ತಾ ಇದು ಸ್ವಲ್ಪನೇ ಇದೆಯಲ್ಲ, ಹಂಗಾಗಿ ಸ್ವಲ್ಪ ಹಂಗೆ ಅದು ಇದಾಗೋ ಥರ ಹುರ್ಕೋಬೇಕು. ನೋಡಿ, ಸ್ಪೂನಲ್ಲಿ ಸೌಂಡ್ ಆಗುತ್ತೆ ಅಂತಲೇ ಮಾಡಲಿಲ್ಲ, ಸ್ವಲ್ಪ ಹಂಗೆ ಮಾಡ್ಕೋತಾ ಇದ್ದೀನಿ. ಗಮ್ ಅಂತ ಸ್ಮೆಲ್ ಬರಬೇಕು, ಆ ರೀತಿ ಹುರ್ಕೋಬೇಕು. ಇದು ಒಂದು 3-4 ಇದೆ, 3-4 ಹಂಗೂ ಒಂದು ಎರಡು ಹೋಗ್ಬಿಟ್ಟಿತ್ತು. ಅದು ನಾನು ಕಟ್ ಮಾಡಿ ಹಾಕೋಷ್ಟರಲ್ಲಿ ಹಂಗೆ ಇದಾಗ್ಬಿಟ್ಟಿತ್ತು. ಅದಕ್ಕೆ ಬೇಗನೆ ಆಮೇಲೆ ಕಟ್ ಮಾಡಿ ಹಾಕ್ಬಿಟ್ಟೆ, ಉಪ್ಪು ಹಾಕಿಟ್ಬಿಟ್ಟೆ. ಆಮೇಲೆ ಮಸಾಲೆ ಯಾವಾಗಲಾದ್ರೂ ರುಬ್ಕೊಳ್ಳೋಣ ಅಂದ್ಬಿಟ್ಟು. ಇವಾಗ ಮಸಾಲೆ ರುಬ್ಬ ಹಾಕಿದ್ರೆ ಆಮೇಲೆ ಇವಾಗ ಆಲ್ರೆಡಿ ನೆಂದಿರುತ್ತಲ್ವ, ಬೇಗನೆ ಉಪ್ಪು ಖಾರ ಹಿಡ್ಕೊಂಡ್ಬಿಡುತ್ತೆ. ಆಲ್ರೆಡಿ ನೆನೆಸಿದೀವಲ್ಲ. ಕೆಲವರು ಡೈರೆಕ್ಟಾಗಿ ಮಾಡ್ಕೋತಾರೆ, ಅದನ್ನು ಮಾಡ್ಬೋದು. ನಾವು ಉಪ್ಪು ಮಾವಿನಕಾಯಿ ಆಗಲಿ, ಇದು ನಿಂಬೆ ಹಣ್ಣದಾಗಲಿ ಇದೆಲ್ಲನೂ ಫಸ್ಟ್ ಕಟ್ ಮಾಡಿ ನೆನೆಸ್ಬಿಡ್ತೀವಿ. ಆಮೇಲೆ ಮಸಾಲೆ ರುಬ್ಬಾಕ್ತೀವಿ. ಇಲ್ಲಾಂದ್ರೆ ಅದೇ ಉಪ್ಪಾಕಿ ನೆನೆಸ್ಬಿಟ್ಟು ಡೈರೆಕ್ಟಾಗಿ ಹಾಕ್ಬೋದು. ನಾವು ಫಸ್ಟ್ ನೆನೆಸ್ಬಿಡ್ತೀವಿ, ಒಂದಿನ ಎರಡು ದಿನ ನೆನೆಸಿಟ್ಬಿಟ್ಟು ಆಮೇಲೆ ಹಾಕ್ತೀವಿ ಮಸಾಲೆ ರುಬ್ಬಾಕೋದು. ನೋಡಿ, ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಆಮೇಲೆ ಇದಕ್ಕೆ ನೀರು ಹಾಕ್ತಾನೆ ಇಟ್ಕೊಂಡ್ರೆ ನೀರು ಸೋಕಿಸ್ಬಾರ್ದು. ನೀವು ಯಾವುದೇ ಸ್ಪೂನ್ ಆಗಲಿ ಏನೇ ಆದ್ರೂ ನೀರು ಸೋಕಿಸ್ದೆ ಇಟ್ಟರೆ ತುಂಬ ದಿನ ಇರುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ಬೂಸ್ಟ್ ಬಂದ್ಬಿಡುತ್ತೆ.
ಒಂಚೂರು ಏನಾದರೂ ಸ್ಪೂನಲ್ಲಿ ಒಂದೇ ಒಂದು ಡ್ರಾಪ್ ಸೋಕಿದ್ರು ಅದರಲ್ಲೇ ತಿಳ್ಕೊಂಡ್ಬಿಡ್ಬೇಕು ನೀವು ನೀರು ಸೋಕಿದೆ ಅದು ಅಂತ. ಆದರೂ ನಾವು ಎಲ್ಲೇ ಎಷ್ಟೇ ಇದು ಮಾಡಿದ್ರು ಯಾವಾಗಲೂ ಒಂದೊಂದ್ಸಲ ಸೋಕ್ಬಿಡುತ್ತೆ ಬೈ ಚಾನ್ಸ್. ಹಾಗಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ, ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಖಾಲಿ ಮಾಡ್ಕೊಂಡಾದ್ಮೇಲೆ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ ಇದು ಗಮ್ ಅಂತ ರೆಡಿಯಾಗಿದೆ, ಎಲ್ಲ ಕಲರ್ ಬಂದಿದೆ. ಆಫ್ ಮಾಡ್ತೀನಿ. ಇವಾಗ ಇದನ್ನ ಪುಡಿ ಮಾಡ್ಕೋಬೇಕು. ಬಿಸಿ ಆರದ್ಮೇಲೆ ಮಾಡ್ಕೋಬೇಕು. ಕಿರ್ಲಿಕಾಯಿಂದು ತುಂಬಾನೇ ಒಳ್ಳೇದು ಫ್ರೆಂಡ್ಸ್ ಆರೋಗ್ಯಕ್ಕೆ. ನಾನು ಅದು ಕಿರ್ಲಿಕಾಯ್ದು ಒಂದು ಜ್ಯೂಸ್ ಒಂದು ವಿಡಿಯೋ ಹಾಕಿದ್ದೀನಿ, ಬೇಕು ಅಂದ್ರೆ ಚೆಕ್ ಮಾಡಿ. ಬೆಟ್ಟದ ನೆಲ್ಲಿಕಾಯಿ ಮತ್ತು ಇದ್ರ ಜ್ಯೂಸ್ನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು. ಅದು ಟೈಲರಿಂಗ್ ಕೆಲಸ ಮಾಡೋರಾಗಲಿ, ಬಾಡಿ ಹೀಟ್ ಆಗಿರೋರು ಅಂತೂ ತುಂಬಾನೇ ಒಳ್ಳೆ. ನಾವು ಟೈಲರಿಂಗ್ ಕೆಲಸ ಮಾಡೋದ್ರಿಂದ ಆ ಥರ ಹೇಳ್ತೀನಿ. ಇಲ್ಲ ಅಂದ್ರೆ ಬಾಡಿ ಹೀಟ್ ಆಗಿರೋ ಅಂಥವ್ರು, ಇವಾಗ ಎಲ್ಲ ಸುಮಾರು ಕೆಲಸಗಳೆಲ್ಲ ಈ ಬಾಡಿ ಹೀಟ್ ಆಗ್ತಾನೆ ಇರುತ್ತೆ, ಅಂಥವರೆಲ್ಲ ಇದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು. ಮಾಮೂಲಿ ಜ್ಯೂಸ್ ಮಾಡೋ ಇದು ಮಾಮೂಲಿ ನಿಂಬೆಹಣ್ಣು ಜ್ಯೂಸ್ ಮಾಡಿದಾಗ ಮಾಡ್ಕೊಂಡು ಕುಡಿಬೋದು, ಇಲ್ಲಾಂದ್ರೆ ಮಾಮೂಲಿಯಾಗೂ ಮಾಡ್ಕೋಬೋದು. ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ ಬೇಕು ಅಂದರೆ. ಈ ಕಿರಳಿಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಅಂತ ಚೆನ್ನಾಗಿದೆ, ಅದನ್ನು ಒಳ್ಳೇದು ಆರೋಗ್ಯಕ್ಕೆ. ಬಾಡಿಲಿ ಹೀಟನ್ನೆಲ್ಲ ಅಟ್ಲೀಸ್ಟ್ ತಿಂಗ್ಳಿಗೆ ಒಂದ್ಸಲ ಆ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಬಾಡಿ ಹೀಟನ್ನೆಲ್ಲ ಕಡಿಮೆ ಮಾಡುತ್ತೆ. ಇವಾಗ ಇದನ್ನ ಪುಡಿ ಮಾಡಿಕೊಂಡು ನಾವು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು, ಆಮೇಲೆ ಒಗ್ಗರಣೆ ಕೊಡಬೇಕು. ಇವಾಗ ಇದು ಆರ್ಲಿ, ಆಮೇಲೆ ಪುಡಿ ಮಾಡ್ಕೊತೀನಿ. ನೋಡಿ, ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡ್ಬರ್ತೀನಿ. ಈ ಥರ ಏನಿಲ್ಲ, ಸ್ವಲ್ಪನೇ ಇರೋದಲ್ವಾ, ಪುಡಿ ಮಾಡ್ಕೊಂಡ್ಬರ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲ ಇಕ್ತೀನಿ, ಕಾಣಿಸಲ್ಲ ಅಂತ. ಇದು ಡಬ್ಬದಲ್ಲಿ ಇದು ಪುಡಿ ಮಾಡ್ಕೊಂಡಿರೋದು ಹಾಕೋತಾ ಇದ್ದೀನಿ. ಜೀರಿಗೆ, ಮೆಂತ್ಯ, ಸಾಸಿವೆ ಇಷ್ಟನ್ನು ಇದಕ್ಕೆ ಹಾಕೋತಿದ್ದೀನಿ. ಇವಾಗ ಇದಕ್ಕೆ ಖಾರನೂ ಹಾಕೋಬೇಕು. ಇದು ನಾನೇ ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡಿರೋದು, ಮನೇಲೆ ಒಣಗಿಸಿ ಒಣಗಿದ ಮೆಣಸಿನ್ಕಾಯಿನ ಇದು ಹಾಕ್ತಾ ಇದ್ದೀನಿ. ಇದ್ರಲ್ಲಿ ನೋಡಿಕೊಂಡು ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 3 ಸ್ಪೂನ್ ಹಾಕ್ತೀನಿ ಅಚ್ಚ ಖಾರದ ಪುಡಿದು. ಬೇಕು ಅಂದ್ರೆ ಆಮೇಲೆ ಹಾಕೋಬೋದು ಬಿಡಿ, ಜಾಸ್ತಿ ಹಂಗನ್ಬಿಟ್ಟು ಸುರಿಬಿಡಿ. ಉಪ್ಪಿನಕಾಯಿ ಖಾರವಾಗಿದ್ರೆ ಚೆಂದ, ಹಂಗನ್ಬಿಟ್ಟು ಜಾಸ್ತಿ ಹಾಕ್ಬಾರ್ದು. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡ್ತಾ ಇದ್ರೇನೆ ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ಉಪ್ಪಿನಕಾಯಿ ಅಂದ್ರೆ ಸಾಕು, ಬಾಯಲ್ಲಿ ನೀರು ಬರ್ತಾ ಇದೆ. ಉಪ್ಪಿನಕಾಯಿ ಅಂದ್ರೆ ನನಗೂ ತುಂಬ ಇಷ್ಟ. ನನಗೆ ಮಾವಿನಕಾಯಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನಮ್ಮ ಮರದಲ್ಲೇ ಮಾವಿನಕಾಯಿ ಬಿಟ್ಟಾಗ ಹಾಕೋತೀವಿ, ಅಂದರೆ ಅದು ಹುಳಿ ಮಾವಿನಕಾಯಿ ತಿನ್ನೋಕ್ಕಾಗಲ್ಲ. ಇದು ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೂ ಒಂದು ಒಗ್ಗರಣೆ ಕೊಡಬೇಕು ಫ್ರೆಂಡ್ಸ್. ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ. ನೋಡಿ ಫ್ರೆಂಡ್ಸ್, ನಾನು ಸುಮ್ಮನೆ ಒಂದು ಅಂದಾಜು ಮೇಲೆ ಹಾಕೋತಾ ಇದ್ದೀನಿ, ನೋಡ್ಕೊಂಡು ಹಾಕೊಳ್ಳಿ. ಇದು ಬೋಂಡಾ ಬಜ್ಜಿ ಕರ್ದಿರೋ ಎಣ್ಣೆ ಹಾಕ್ಬಿಟ್ಟು, ಅಂದರೆ ಎಣ್ಣೆ ಸ್ವಲ್ಪ ಹಾಕಿದ್ರೆ ನೀವು ಅನ್ನ ಸಾಂಬಾರು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅನ್ನಕ್ಕೆ ಹಾಕೊಂಡು ಗೊಜ್ಜನ್ನ ಬೇಕಾದ್ರೆ ತಿನ್ಬೋದು, ಆ ಥರ ಇರುತ್ತೆ. ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಇದನ್ನ ಬಿಸಿ ಮಾಡ್ಕೊಳ್ಳೋಣ. ಒಂದು 100 ಗ್ರಾಮ್ ಅಷ್ಟು ಇರುತ್ತೆ ಎಣ್ಣೆ ಅನ್ಕೋತೀನಿ. ನೋಡ್ಕೊಂಡು ಹಾಕೊಳ್ಳಿ. ನೀವು ಇನ್ನೂ ಕಮ್ಮಿ ಬೇಕಾದ್ರೆ ಕಮ್ಮಿ ಮಾಡ್ಕೊಳ್ಳಿ, ಜಾಸ್ತಿ ನೀವು ಎಷ್ಟು ಹಾಕ್ತೀರಾ ಅದ್ರ ಮೇಲೆ ಹಾಕೊಳ್ಳಿ. ನೀವು ಇದನ್ನ ಎಷ್ಟು ಹಾಕ್ತೀರಾ ಕ್ವಾಂಟಿಟಿನ ಅದ್ರ ಮೇಲೆ ಮಾಡ್ಕೋಬೇಕಾಗತ್ತೆ.
ಇದು ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಇದು ಬೆಳ್ಳುಳ್ಳಿ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು. ಸುಮ್ಮನೆ ಬಿಸಿಗೆ ಹಾಕ್ಬಿಟ್ಟು ಹಿಂದೆನೆ ಉಪ್ಪಿನಕಾಯಿ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕಂದ್ರೆ ನೀವು ನಾನು ಹೇಳ್ದಂಗೆ ಮೆಣಸಿನ್ಕಾಯಿ ಹಾಕೋಬೋದು. ನಾನು ಖಾರ ಹಾಕಿರೋದ್ರಿಂದ ಮೆಣಸಿನ್ಕಾಯಿನ ಹಾಕ್ತಿಲ್ಲ, ಬರೀ ಬೆಳ್ಳುಳ್ಳಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂಥರ ಚೆನ್ನಾಗಿರುತ್ತೆ ಸ್ಮೆಲ್ಲು ಕರ್ಬೇವ್ದು ಅಂತ ಅಷ್ಟೇ, ಆರೋಗ್ಯಕ್ಕೂ ತುಂಬಾ ಒಳ್ಳೇದಲ್ವಾ. ಹಂಗಾಗಿ ಸ್ವಲ್ಪ ಇಂಗು ಹಾಕೊಳ್ಳೋಣ, ಸ್ವಲ್ಪನೇ ಸ್ವಲ್ಪ ಇಂಗು. ಇಂಗು ಹಾಕಿದ್ರೆ ಹಿಂಗೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಪುಡಿ ಇಂಗು ಇದು. ಸ್ವಲ್ಪ ಇಂಗು ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಜಜ್ಜಿಬಿಟ್ಟಿದ್ದೀನಿ. ಅದು ಚೆನ್ನಾಗಿ ಜಜ್ಜಿಬಿಟ್ಟಿದ್ರೆ ಬಾಯಿಗೆ ಸಿಗಬಾರ್ದು, ಆ ರೀತಿ ಜಜ್ಜಿದ್ದೀನಿ. ಈಗ ಎಣ್ಣೆ ಕಾಯ್ದಿದೆಯಲ್ಲ, ಇವಾಗ ಇದಕ್ಕೆ ಇದನ್ನ ಹಾಕೋಬೇಕು. ನಾವೇನು ಮಿಕ್ಸ್ ಮಾಡಿದ್ವಲ್ಲ, ಇವಾಗ ಇದ್ರಲ್ಲಿ ಹಾಕೊಂಡು ಹಂಗೆ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಅದೇ ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಣ್ಣೆಲಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತಲ್ವ, ಅವಾಗ ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಎಣ್ಣೆಲಿ ಬೇಯಿಸೋದ್ರಿಂದ ಉಪ್ಪಿನಕಾಯಿ ಬೇಗ ಹಾಳಾಗಲ್ಲ, ಎಣ್ಣೆಲಿ ಚೆನ್ನಾಗಿ ಬೆಂದಿರುತ್ತಲ್ವಾ. ಹಾಗಾಗಿ ನೀವು ಅನ್ನಕ್ಕೆ ಅದಕ್ಕೆಲ್ಲ ಹಾಗೇನೆ ಗೊಜ್ಜು ಥರ ಹಾಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಎಣ್ಣೆ ಹಾಕಿದ್ರೆ ಒಂಥರ ಟೊಮೆಟೊ ಗೊಜ್ಜೆಲ್ಲ ತಿಂತೀವಲ್ಲ ಆ ಥರ ಬರೀ ಉಪ್ಪಿನಕಾಯಿ ಗೊಜ್ಜೆಲ್ಲ ತಿನ್ಕೋಬೋದು, ಆ ಥರ ಇರುತ್ತೆ. ಒಂದೊಂದ್ಸಲ ಅಯ್ಯೋ ಸಾಂಬಾರು ಮಾಡೋರು ಯಾರಪ್ಪ ಅಂದಾಗ ಉಪ್ಪಿನಕಾಯಿ ಗೊಜ್ಜೆಲ್ಲ ನೀವು ತಿನ್ಕೋಬೋದು, ಆ ಥರ ಇರುತ್ತೆ. ಒಂದು 5 ನಿಮಿಷ ಇದು ಹಿಂಗೆ ಬೇಯಬೇಕು ಎಣ್ಣೆಲಿ. ಬೆಂದ ಮೇಲೆ ನಾವು ಆರ್ಬೇಕದು. ಆರದ ಮೇಲೆ ನಾವು ಒಂದು ಮತ್ತೆ ಅದೇ ಡಬ್ಬದಲ್ಲಿ ಈ ಥರ ಪ್ಲಾಸ್ಟಿಕ್ ಡಬ್ಬ ಇಲ್ಲ ಪಿಂಗಾಣಿ ಡಬ್ಬಗಳು ಬರುತ್ತೆ, ಅದರಲ್ಲಿ ಇಡಿ. ಮಾಮೂಲಿ ಇದ್ರಲ್ಲೆಲ್ಲ ಇಡಬೇಡಿ. ಪಿಂಗಾಣಿ ಡಬ್ಬ ನಮ್ದು ಚಿಕ್ಕದಿದೆ, ಅದಕ್ಕೆ ಮುಚ್ಚಳನೂ ಇಲ್ಲ, ಒಡೆದೋಗಿದೆ. ಹಂಗಾಗಿ ನಾನು ಈ ಥರ ಪ್ಲಾಸ್ಟಿಕ್ ಡಬ್ಬದಲ್ಲೇ ಇಡ್ತೀನಿ. ನೀವು ಅಷ್ಟೇ ಪ್ಲಾಸ್ಟಿಕ್ ಡಬ್ಬದಲ್ಲೇ ಇಡಿ. ಇಲ್ಲ ಪಿಂಗಾಣಿ ಡಬ್ಬಗಳು ಬರುತ್ತಲ್ಲ, ಅದು ಒಂದೇ ಭಯ, ಕೆಳಗಡೆ ಎತ್ತಿದ್ರೆ ಮಾಡಿದ್ರೆ ಒಡೆದೋಗುತ್ತೆ ಅಂತ, ಅದಕ್ಕೋಸ್ಕರ ನಾವು ಅದನ್ನ ಯೂಸ್ ಮಾಡಲ್ಲ. ಹಾಗಾಗಿ ನೋಡಿ ಈ ಥರ ಎಣ್ಣೆಲಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಬೇಕಿದು. ಸೂಪರ್ ಆಗಿರುತ್ತೆ ಉಪ್ಪಿನಕಾಯಿ. ಅಂದ್ರೆ ಇವಾಗ ಉಪ್ಪೆಲ್ಲ ಹಿಡ್ದಿದೆ, ಇವಾಗ ಖಾರ ಹಿಡಿಬೇಕು. ಇದು ಖಾರ ಹಿಡಿಬೇಕಂದ್ರೆ ಒಂದ್ 2-3 ದಿನ ನೆನೆಸಿದ್ರೆ ತುಂಬಾನೇ ಟೇಸ್ಟ್ ಇರುತ್ತೆ. ನೀವು ಇವಾಗ ಡೈರೆಕ್ಟಾಗಿ ಹಾಕೊಂಡು ತಿನ್ಬೋದು, ಏನಿಲ್ಲ. ಇವಾಗ ಮಾಡಿಟ್ಬಿಟ್ಟು ಸಂಜೆಗೆ ಬೇಕಾದ್ರೆ ಹಾಕೊಂಡು ತಿನ್ಬೋದು. ಈಗ ಎಣ್ಣೆಲೆಲ್ಲ ಸ್ವಲ್ಪ ಬೇಯುತ್ತಲ್ವಾ, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಆಲ್ರೆಡಿ ಉಪ್ಪೆಲ್ಲ ಹಾಕಿದೀವಲ್ಲ, ಇನ್ನು ಖಾರ ಎಲ್ಲ ಹಿಡ್ಕೋಬೇಕಷ್ಟೇ. ಒಂಚೂರು ಬೆಂದ್ರೆ ಅಲ್ಲಿಗೆ ಇನ್ನು ಚೆನ್ನಾಗಿರುತ್ತೆ ಎಣ್ಣೆಲಿ. ಈ ತರ ಉಪ್ಪಿನಕಾಯಿ, ಕಿರಳಿಕಾಯಿ ಉಪ್ಪಿನಕಾಯಿ ರೆಡಿ ಮಾಡ್ಕೋಬೋದು. ಮಾವಿನಕಾಯ್ದು ಅಷ್ಟೇ, ನಾವು ಮಾವಿನಕಾಯ್ದು ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಮತ್ತೆ ಇನ್ನು ಬೇರೆ ನಿಂಬೆಕಾಯ್ದು, ಆ ಥರ ಮೆಣಸಿನ್ಕಾಯ್ದು, ಕ್ಯಾರೆಟ್ ಏನೇನೋ ಮಾಡ್ಬೋದು. ನೋಡೋಣ, ನೆಕ್ಸ್ಟ್ ಟೈಮ್ ಮಾಡಿದಾಗ ಮಾಡೋಣ. ಇವಾಗ ಸದ್ಯಕ್ಕಿದೆ ಕಿರಳಿಕಾಯಿ ನಮ್ಮ ಫ್ರೆಂಡ್ ಕೊಟ್ಟಿದ್ರು, ಹಂಗಾಗಿ ಅದರಲ್ಲೇ ಒಂದು ವಿಡಿಯೋ ಮಾಡೋಣ, ಹೆಂಗಿದ್ರು ಮಾಡ್ತಾ ಇದ್ವಲ್ಲ ಅದಕ್ಕೋಸ್ಕರನೇ ಅವ್ರಿಗೆ ಯಾರೋ ಕೊಟ್ಟಿದ್ರಂತೆ, ಅವ್ರು ನನಗೆ ಕೊಟ್ಟರು. ನಮ್ಮ ಫ್ರೆಂಡು ಊರಿಗೆ ಹೋಗಿದಾಗ ನಾವೇನು ಹಾಕೊಳ್ಳೋಕ್ಕಾಗಲ್ಲ, 4-5 ಇದೆ ಅಂದ್ಬಿಟ್ಟು ಕೊಟ್ಟಿದ್ದು. ಹಂಗಾಗಿ ಈ ರೀತಿ ಕೀರೆಲೆಕಾಯಿ ಒಂದು ವಿಡಿಯೋನೇ ಮಾಡ್ಬೋದಲ್ಲ ಅಂದ್ಬಿಟ್ಟು ರೆಡಿ ಮಾಡಿದೆ. ತುಂಬಾನೇ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ಮನೇಲೆ ಒಂದು 4-5 ಇದ್ದಾಗ ಮಾಡ್ಕೊಂಡ್ರೆ ಇವಾಗ ಇದೆ ಎಷ್ಟೋ ದಿನ ಬರುತ್ತೆ. ನೀನೆಲ್ಲ ಒಂದೇ ಸಲ ತಿನ್ಬಿಡಕ್ಕಾಗಲ್ಲ ಉಪ್ಪಿನಕಾಯಿ. ಸೈಡ್ ಊಟಕ್ಕೆ ಒಂದೊಂದು ಹಾಕೊಳ್ಳೋದ್ರಿಂದ ಬಾಳಕೆನೂ ಬರುತ್ತೆ. ಇವಾಗ ಅಂಗಡಿಗಳಲ್ಲಿ ಚೆನ್ನಾಗಿರುತ್ತೆ, ಆದ್ರೂ ನಾವು ಮನೇಲಿ ಮಾಡಿರೋದು ಇನ್ನೂ ಚೆನ್ನಾಗಿರುತ್ತೆ. ಆ ಥರ ನೋಡಿ, ಇದು ನೋಡ್ಕೊಂಡು ಉಪ್ಪೇನಾರ ಬೇಕು ಅಂದ್ರೆ ನೀವು ಹಾಕೋಬೋದು, ನೋಡ್ಕೊಳ್ಳಿ. ಇವಾಗ ಇದು ಗೊಜ್ಜು ಥರ ಇದೆಯಲ್ಲ, ಇದನ್ನೆಲ್ಲ ನೀವು ಅನ್ನಕ್ಕೆ ಹಾಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ. ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ತಿನ್ನಕ್ಕೆ ಒಂಥರ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಉಪ್ಪಿನಕಾಯಿ ರೆಡಿಯಾಗಿದೆ, ತುಂಬಾನೇ ಚೆನ್ನಾಗಿರುತ್ತೆ. ಇದು ಆರಿದ್ಮೇಲೆ ಡಬ್ಬಕ್ಕೆ ಹಾಕ್ತೀನಿ. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತಂತ ಕಮೆಂಟ್ ಮಾಡಿ. Thank you for watching friends.